ಆಮೇಲೆ ನೋಡ್ರಿ, ನಮ್ಮ ತಾಯಿಯವರು ನನಗೆ ಹುಲಿ ಥರ ಬದುಕೋ ಮಗನೇ ಅಂತ ಹುಲಿ ಉಗುರು ಕೊಟ್ಟರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ. ಅವನು ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿಲಿ ತಗಲಾಕೊಂಬಿಟ್ಟವನೆ. ನೋಡ್ರಿ, ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೆ ಮುಂದೆ ಇತ್ತು.
ಕೇಳಿದ್ರಲ್ಲ, ನಟ jaggesh ಆಡಿರುವ ಈ ಒಂದು ಮಾತು ಸಾಕಷ್ಟು ವಿವಾದ ಸೃಷ್ಟಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧದ ಚರ್ಚೆಗಳು ಶುರುವಾಗಿದೆ. ಸಿನಿಮಾ ಕಾರ್ಯಕ್ರಮದಲ್ಲಿ ಹುಲಿ ಉಗುರು ಪ್ರಕರಣದ ಬಗ್ಗೆ ಮಾತನಾಡಿದ್ದ ನಟ jaggesh, ನಾನು ಹುಲಿ ಥರ ಧೈರ್ಯವಾಗಿ ಬದುಕಬೇಕು ಅಂತ ನಾನು 20ನೇ ವಯಸ್ಸಿನವನಿದ್ದಾಗಲೇ ನನ್ನ ತಾಯಿ ನನಗೆ ಹುಲಿ ಉಗುರಿನ ಪೆಂಡೆಂಟ್ ನೀಡಿದ್ದರು. ಆದರೆ ಯಾವನೋ ಕಿತ್ತೋದ್ ನನ್ನ ಮಗ ನಿಜವಾದ ಹುಲಿ ಉಗುರು ಹಾಕ್ಕೊಂಡು ಟಿವಿಗೆ ಹೋಗಿ ಅಲ್ಲಿ ತಗಲಾಕೊಂಡ ಎಂದು ಹೇಳಿದ್ದರು. santhosh ಬಗ್ಗೆ jaggesh ಆಡಿದ ಮಾತುಗಳು ಕೂಡ viral ಆಗ್ತಿದೆ. ಹಿರಿಯ ನಟರಾಗಿರುವ jaggesh varthur santhoshಗೆ ಕಿತ್ತೋದ್ ನನ್ ಮಗ ಎಂಬ ಪದ ಬಳಸಬಾರದಿತ್ತು ಎಂದು ನೆಟ್ಟಿಗರು ಅಭಿಪ್ರಾಯಪಟ್ಟಿದ್ದರು. ಜಗ್ಗೇಶರ ಹೇಳಿಕೆಗೆ varthur santhosh ಕೂಡ ಪ್ರತಿಕ್ರಿಯಿಸಿದ್ದಾರೆ.
ಅವರು ಒಂದು ಈವೆಂಟ್ ಅಲ್ಲಿ ಒಂದು ಹೇಳಿಕೆ ಕೊಡ್ತಾರೆ.
ಬಿಡೋಣ, ದೊಡ್ಡವರು ಅವರು. ನಾನೇನ್ ಹೇಳ್ತೀನಿ ಅಂದ್ರೆ, ಕಾಲೈ ತಸ್ಮೈ ನಮಃ ಅಷ್ಟೇ.
ನಿಮ್ ಗಮನಕ್ಕೂ
ನಟ jaggesh ಹೇಳಿಕೆ ನೀಡಿರುವ ವಿಡಿಯೋ ಸಖತ್ viral ಆಗಿದೆ. ಹಿರಿಯ ನಟರಾಗಿ jaggesh ಈ ರೀತಿ ಮಾತನಾಡಿದ್ದು ಸರಿಯಲ್ಲ ಎಂದು ನೆಟ್ಟಿಗರು ಕೂಡ ತಮ್ಮ ಅಭಿಪ್ರಾಯ ತಿಳಿಸುತ್ತಿದ್ದಾರೆ. varthur santhosh ಕೂಡ ಸೈಲೆಂಟ್ ಆಗಿ ತಿರುಗೇಟು ಕೊಟ್ಟಿದ್ದಾರೆ. ಇದೀಗ ವಹ್ನಿಕುಲ ಕ್ಷತ್ರಿಯ ಸಮುದಾಯದ ಕೆಲವು ಮುಖಂಡರು jaggesh ಹೇಳಿಕೆಗೆ ಭಾರೀ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಬಿಟ್ಬಿಟ್ಟ. ಆಮೇಲೆ ನೋಡ್ರಿ, ನಮ್ಮ ತಾಯಿಯವರು ನನಗೆ ಹುಲಿ ಥರ ಬದುಕೋ ಮಗನೇ ಅಂತ ಹುಲಿ ಉಗುರು ಕೊಟ್ಟರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ. ಅವನು ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿಲಿ ತಗಲಾಕೊಂಬಿಟ್ಟವನೆ. ನೋಡ್ರಿ, ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೆ ಮುಂದೆ ಇತ್ತು. ಏನೇನು ಡೈಲಾಗ್ಗಳು ಬಿಡ್ತಾವ್ರೆ ಅಂದರೆ ಹೇಳಕ್ಕೆ ಕೇಳಕ್ಕೆ ಅಸಾಧ್ಯ. ಇನ್ನೇನು ಕೆಲವೇ ಕ್ಷಣದಲ್ಲಿ ಜಗ್ಗೇಶನ ಎತ್ತಾಕೊಂಡು ಹೋಗ್ತಾವ್ರೆ, ಮುಗೀತು ಒಂದ್ ಕತೆ, ಇನ್ನೇನಿದ್ರು ನೆಕ್ಸ್ಟ್ ಅವನಿಗೆ ಜೈಲು ಊಟ. ನೋಡಿದ್ರೆ ನನ್ನ ಮುಂದೆ ಬಂದು ನಮಸ್ತೆ ಅಣ್ಣ, ಅಣ್ಣ ನಮ್ಗೊಂದು ಬೈಟ್ ಅಣ್ಣ, ಪ್ಲೀಸ್ ಅಣ್ಣ ಅನ್ನೋ ಹುಡುಗ ಏನು ಕಿರಿಸ್ತಾವನೇ ರೀ ನೋಡಬೇಕು. ನಾನು ಏನಂತದ್ದು ಮಾಡ್ಬಿಟ್ಟಿದ್ದೀನಿ, ನಾನು ನಮ್ಮಮ್ಮ ಕೊಟ್ಲು ಅಂತ ಹೇಳಿದೆ, ಅದನ್ನು ಇವಾಗ ಹಾಕೊಂಡು ರುಬ್ಬ ಅಂಥದ್ದು ಏನಿದೆ? 40 ವರ್ಷ ಆಯಿತು ಅಂತ ನಾನು ಹೇಳಿ 3 ವರ್ಷ ಆಗಿದೆ, ಅಲ್ಲಿಗೆ 43 ವರ್ಷ ಆಗ್ಬಿಟ್ಟಿದೆ. ಏನಿದು?
ಅವರು ಒಂದು ಈವೆಂಟ್ ಅಲ್ಲಿ ಒಂದು ಹೇಳಿಕೆ ಕೊಡ್ತಾರೆ.
ಬಿಡೋಣ, ದೊಡ್ಡವರು ಅವರು. ನಾನೇನ್ ಹೇಳ್ತೀನಿ ಅಂದ್ರೆ, ಕಾಲೈ ತಸ್ಮೈ ನಮಃ ಅಷ್ಟೇ.
ನಿಮ್ ಗಮನಕ್ಕೂ
ಇವಾಗ ನಾನೇನ್ ಹೇಳ್ತೀನಿ ಅಂತಂದ್ರೆ, ಕೆಲವೊಂದಕ್ಕ ಉತ್ತರ ಕೊಡ್ಬೇಕು, ಕೆಲವೊಂದಕ್ಕೆ ಸೈಲೆಂಟ್ ಆಗಿದ್ರೆ ಸಾಕು, ಉತ್ತರ ಸಿಗ್ತದೆ. ಸಿಗ್ತೈತಲ್ಲಣ್ಣ? ಸಿಗುತ್ತೆ ತಾನೆ? ಹೇಳ್ಬೇಕು, ಕ್ವಶನ್ ಕೇಳಿರೋರು ನೀವ್ ಹೇಳ್ಬೇಕು.
ಹೇಳಿ.
ಹೇಳಿ ಅಲ್ಲ, ಸಿಗ್ತೈತಾ ಇಲ್ಲ?
ನೋಡ್ಬೇಕಲ್ಲ, ಸಿಗ್ತೈತಾ ಇಲ್ಲ? ಸಿಗ್ತೈತಣ್ಣ. ಯಾಕೆ ಹೇಳ್ತೀನಿ ಅಂದ್ರೆ, ಸುದೀಪ್ ಅಣ್ಣ ಹತ್ರ ನಾನು ಕೆಲವೊಂದು ಕಲ್ತಿದ್ದೀನಿ. ಸುದೀಪ್ ಅಣ್ಣ ಒಂದೇ ಹೇಳ್ತಾರೆ, varthur ಅವ್ರೆ ಎಲ್ಲಾ ಹತ್ರನೂ ಮಾತಾಡ್ಬೇಕನ್ನೋದು ಏನೂ ಇಲ್ಲ, ಜಿಪ್ ಅಪ್ ಮಾಡ್ಬಿಟ್ರೆ ಸಾಕು, ಆ ಸೈಲೆಂಟ್ ಏನೇನೆ ಉತ್ತರ ಕೊಡ್ತದೆ ಅಂತ ಅಷ್ಟೇ ಸಾಕು. ಕೆಲವೊಂದ್ ಹತ್ರ ಮಾತಾಡ್ಲೇಬೇಕು ಸಂದರ್ಭ. ಏನ್ ಹೇಳ್ತೀನಿ ಅಂತಂದ್ರೆ, ತೂಕನ ಅಳಿಬೇಕಾದ್ರೆ ತೂಕಕ್ಕೆ ಸರಿ ಇರ್ಬೇಕು ಅಲ್ವಾ, ಅಷ್ಟೇ. ಇನ್ನೇನ್ ನಾನು ಹೇಳೋದು.
ಅಣ್ಣ, ಡಿ ಬಾಸ್ ಮನೆಗೆ ಹೋಗಿದ್ರಿ.